ಸ್ನೇಹಿತರೆ, ಇಂದು ಮಾರ್ಗಶಿರ ಮಾಸದ ಮಂಗಳವಾರ ಅದ್ಭುತವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ಮಾರ್ಗಶಿರ ಮಾಸದಲ್ಲಿ ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡುವಂಥದ್ದು, ಹಾಗೆ ಮಂಗಳವಾರ ಆಗಿರೋದ್ರಿಂದ ಆಂಜನೇಯ ಸ್ವಾಮಿಯನ್ನು ಕೂಡ ಆರಾಧನೆ ಮಾಡೋದ್ರಿಂದ ತುಂಬಾ ಒಂದು ಒಳ್ಳೆಯದಾಗುತ್ತೆ. ಈ ದಿನ ಮಹಾಲಕ್ಷ್ಮಿಯ ದೇವಾಲಯದ ಹತ್ರದಲ್ಲಿ ಹೋಗಿ ದರ್ಶನ ಮಾಡ್ಕೊಬಂದರೆ ತುಂಬಾ ಒಳ್ಳೆಯದು. ಆಂಜನೇಯ ಸ್ವಾಮಿ ದೇವಾಲಯವಿದ್ದರೂ ಕೂಡ ಆಂಜನೇಯ ಸ್ವಾಮಿಗೆ ಎಳ್ಳೆಣ್ಣೆಯನ್ನು ಸಮರ್ಪಣೆ ಮಾಡೋದು ಕೂಡ ತುಂಬಾ ನಿಮಗೆ ಶುಭವನ್ನು ತಂದುಕೊಡುತ್ತೆ. ಅದೇ ರೀತಿಯಲ್ಲಿ ವಿಳೆದೆಲೆಯ ಆಹಾರವನ್ನು ಕೊಡೋದು ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಅದು ಮಾರ್ಗಶಿರ ಮಾಸದ ಮೊದಲನೇ ಮಂಗಳವಾರ ಅತ್ಯಂತ ಶ್ರೇಷ್ಠವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇವತ್ತು ನಿಮ್ಮ ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ, ಅದೃಷ್ಟವನ್ನು ತಂದುಕೊಳ್ಳೋದಕ್ಕೆ ಅದ್ಭುತವಾದಂತಹ ಒಂದು ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಒಂದೇ ಒಂದು ನಿಂಬೆಹಣ್ಣಿನಿಂದ ಮಾಡ್ಕೊಳ್ಳುವಂಥ ಪರಿಹಾರ. ಒಂದೇ ಒಂದು ನಿಂಬೆಹಣ್ಣಿನಿಂದ ಈ ಒಂದು ಚಿಕ್ಕ ಪರಿಹಾರ ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಕಷ್ಟಗಳೆಲ್ಲ ಸಂಪೂರ್ಣವಾಗಿ ದೂರ ಆಗುತ್ತೆ. 24 ಗಂಟೆಯಲ್ಲಿ ಅದೃಷ್ಟ ನಿಮ್ಮದಾಗುತ್ತೆ. ಹಣಕಾಸಿನ ಹರಿವು ಹೆಚ್ಚಾಗುತ್ತೆ. ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ಒಟ್ಟಾರೆಯಾಗಿ ಸುಖ, ಶಾಂತಿ, ಸಮೃದ್ಧಿ ನಿಮ್ಮ ಜೀವನದಲ್ಲಿ ನೆಲೆಯೂರುತ್ತೆ. ಪ್ರತಿ ಮನುಷ್ಯನಲ್ಲೂ ಒಂದಲ್ಲ ಒಂದು ರೀತಿಯ ಸಂಕಷ್ಟಗಳಿದ್ದೇ ಇರುತ್ತೆ. ಅಂತಹ ಸಂಕಷ್ಟಗಳನ್ನೆಲ್ಲ ದೂರ ಮಾಡ್ಕೊಳ್ಳೋದಕ್ಕೆ ನಮ್ಮ ಹಿರೀಕರು ನಾನಾ ರೀತಿಯ ಪರಿಹಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಮಾನಸಿಕ ಸಮಸ್ಯೆಗಳಿರ್ಬೋದು, ದೈಹಿಕ ಸಮಸ್ಯೆಗಳಿರ್ಬೋದು, ದೇವರಿಗೆ ಸಂಬಂಧಪಟ್ಟಂತಹ ಯಾವುದಾದ್ರೂ ಮಂತ್ರತಂತ್ರಗಳಿರ್ಬೋದು, ಹಾಗೆ ದುಷ್ಟಶಕ್ತಿಗಳನ್ನು ಹೊರಹಾಕೋದಕ್ಕೆ ಬೇಕಾದಷ್ಟು ಮಂತ್ರತಂತ್ರಗಳನ್ನು ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ, ತಂತ್ರಗಾರಿಕೆಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಇವತ್ತು ನಾನು ನಿಂಬೆಹಣ್ಣಿನಿಂದ ಮಾಡಿಕೊಳ್ಳುವಂಥ ಒಂದು ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗಿ ಈ ಪರಿಹಾರ ನಿಮಗೆ ತುಂಬಾ ಒಳಿತನ್ನು ಮಾಡುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ನಿಂಬೆಹಣ್ಣು ಅನ್ನೋದು ತುಂಬ ಅದ್ಭುತವಾದಂಥ ಒಂದು ಪದಾರ್ಥ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಆಹಾರದ ಪದಾರ್ಥದಲ್ಲಿ ಉಪಯೋಗಿಸ್ತೀವಿ. ದೇಹದ ಆರೋಗ್ಯಕ್ಕೆ, ಇಮ್ಯುನಿಟಿ ಪವರ್ನ ಹೆಚ್ಚಿಸಲು ತುಂಬಾ ಒಂದು ಉಪಯುಕ್ತಕಾರಕವಾದಂತಹ ಒಂದು ಪದಾರ್ಥ. ಅದೇ ರೀತಿಯಲ್ಲಿ ತಂತ್ರ ಮಂತ್ರ ಶಕ್ತಿಗಳನ್ನು ವಶಪಡಿಸ್ಕೊಳ್ಳಲು, ದೃಷ್ಟಿದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಎಲ್ಲದಕ್ಕೂ ಕೂಡ ಈ ಒಂದು ನಿಂಬೆಹಣ್ಣು ಬಹಳ ಉಪಯುಕ್ತವಾಗುತ್ತೆ ಸ್ನೇಹಿತರೆ. ಹಾಗಾಗಿ ತಪ್ಪದೇ ಇವತ್ತಿನ ತಿಳಿಸ್ಕೊಡುವಂಥ ಈ ಒಂದು ನಿಂಬೆಹಣ್ಣಿನ ಪರಿಹಾರವನ್ನು ಮಾಡ್ಕೊಂಡು ನೋಡಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ನಿಂಬೆಹಣ್ಣನ್ನು ನಾನಾ ರೀತಿಯಲ್ಲಿ ಉಪಯೋಗಿಸ್ತಾರೆ. ಯಾಕೆ ಅಂತಂದರೆ ತಂತ್ರ ಮಂತ್ರಗಳನ್ನು ಮಾಡ್ಕೊಳ್ಳೋದಕ್ಕೆ ನಿಂಬೆಹಣ್ಣು ಬೇಕೇ ಬೇಕು, ಪ್ರಧಾನವಾದಂಥ ವಸ್ತು. ಮನೆಯಲ್ಲಿ ದುಷ್ಟಶಕ್ತಿ ಇದ್ದು, ಅದರಲ್ಲೂ ಮುಖ್ಯವಾಗಿ ಅಲಕ್ಷ್ಮಿ, ದಾರಿದ್ರ್ಯ ಲಕ್ಷ್ಮಿ ಇದ್ದಂಥ ಸಂದರ್ಭದಲ್ಲಿ ಮನೆಯ ಮುಂಭಾಗದಲ್ಲಿ ಹೊಸ್ತಿಲು ಅಂದರೆ ಸೂರಿನ ಬಳಿಯಲ್ಲಿ, ಒಂದು ಸೂರಿನ ಬಳಿಯಲ್ಲಿ ಈ ಒಂದು ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿಯನ್ನು ನೀವು ಕಟ್ಟಿಡಬೇಕಾಗತ್ತೆ. ನಿಂಬೆಹಣ್ಣು ಮೆಣಸಿನಕಾಯಿನ ಎರಡೂ ಕೂಡ ಕೋಣಿಸ್ಬಿಟ್ಟು ಕಟ್ಟಿಡೋದ್ರಿಂದ ಮನೆಯಲ್ಲಿ ಅಲಕ್ಷ್ಮಿ ಅಂದರೆ ದಾರಿದ್ರ್ಯ ಲಕ್ಷ್ಮಿ ಇದ್ದರೆ ಆ ಮನೆಯಿಂದ ಹೊರಟೋಗ್ತಾಳೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಗಾಡಿಗಳಿಗೂ ಕೂಡ, ವೆಹಿಕಲ್ಗಳಿಗೂ ಕೂಡ ಕಟ್ಟಲಾಗುತ್ತೆ. ವೆಹಿಕಲ್ಗಳಿಗೂ ಕಟ್ಟೋದ್ರಿಂದ ಅಲ್ಲೂ ಕೂಡ ಏನಾದರೂ ದಾರಿದ್ರ್ಯ ಇದ್ದರೆ ನಿವಾರಣೆಯಾಗಿ ಲಕ್ಷ್ಮಿ ಅಂದರೆ ಚೆನ್ನಾಗಿ ಸಂಪಾದನೆ ಆಗಲಿ ಅಂತ ಕಟ್ಟಲಾಗುತ್ತೆ ಸ್ನೇಹಿತರೆ. ಮನೆಯಲ್ಲಿ ಈ ರೀತಿ ನಾವು ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿನ ಕಟ್ಟೋದ್ರಿಂದ ಅಲಕ್ಷ್ಮಿ ದೂರವಾಗುತ್ತೆ. ದಾರಿದ್ರ್ಯ ಲಕ್ಷ್ಮಿಗೆ ಹುಳಿ ಮತ್ತು ಖಾರ ಅಂದರೆ ಬಹಳ ಪ್ರಿಯಕರವಾದಂಥದ್ದು. ಈ ಹುಳಿ ಮತ್ತು ಖಾರ ಇರುವಂಥ ಈ ಮೆಣಸಿನಕಾಯಿ ಮತ್ತು ನಿಂಬೆಹಣ್ಣನ್ನು ಸೇವನೆ ಮಾಡಿಕೊಂಡು ಆ ಮನೆಯಿಂದ ಹೊರಟೋಗ್ತಾಳೆ ಅನ್ನೋ ಒಂದು ನಂಬಿಕೆ, ಅದು ಸತ್ಯ ಕೂಡ ಹೌದು. ಯಾಕಂದರೆ ಅನಾದಿ ಕಾಲದಿಂದ ಸಾಕಷ್ಟು ರೀತಿಯ ತಂತ್ರಗಾರಿಕೆಗಳನ್ನು ಮಾಡಿ ನಮ್ಮ ಗುರು ಹಿರಿಯರು ಅದರಿಂದ ಫಲಿತಾಂಶವನ್ನು ಪಡೆದ ನಂತರವಷ್ಟೇ ಈ ರೀತಿ ಪರಿಹಾರ ಶಾಸ್ತ್ರಗಳು, ತಂತ್ರಶಾಸ್ತ್ರಗಳಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ನಮಗೆ ಒಳಿತಾಗಲಿ ಅಂತಲೇ ತಿಳಿಸ್ಕೊಟ್ಟಿದ್ದಾರೆ. ನಂಬಿಕೆಯಿಂದ ಮಾಡ್ಕೊಳ್ಬೇಕಷ್ಟೇ ಸ್ನೇಹಿತರೆ. ನಾವು ನಂಬಿಕೆಯಿಂದ, ಒಂದು ಶ್ರದ್ಧೆಯಿಂದ ಈ ತಂತ್ರಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗಿ 100ಕ್ಕೆ 100ರಷ್ಟು ಫಲಿತಾಂಶವನ್ನು ನಾವು ಪಡ್ಕೊಳ್ಬೋದು. ಸ್ನೇಹಿತರೆ, ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ಇದಕ್ಕೆ ಬೇಕಾಗಿರೋದು ಹಳದಿ ಬಣ್ಣದ ನಿಂಬೆಹಣ್ಣು. ಕಾಯಿನ ತೆಗೆದುಕೊಳ್ಬೇಡಿ, ಹಸಿರು ಬಣ್ಣದ ಬೇಡ, ಹಳದಿ ಬಣ್ಣದ ನಿಂಬೆಹಣ್ಣನ್ನ ತೆಗೆದುಕೊಳ್ಳಿ. ಅದೇ ರೀತಿಯಲ್ಲಿ ಒಂದು ಬಟ್ಲು, ಒಂದು ಮಣ್ಣಿನ ಬಟ್ಲಾಗಲಿ ಅಥವಾ ಒಂದು ಮಾಮೂಲಿಯಾಗಿ ಒಂದು ಹಿತ್ತಾಳೆ ಪ್ಲೇಟ್ ಆಗಲಿ ಅದನ್ನು ತೆಗೆದುಕೊಳ್ಳಿ. ಅದನ್ನು ತೆಗೆದುಕೊಂಡು ಅದರಲ್ಲಿ ಅದ್ರ ತುಂಬ ಕಲ್ಲುಪ್ಪನ್ನು ಹಾಕಿ, ಅದ್ರ ತುಂಬ ಕಲ್ಲುಪ್ಪು ಹಾಕಿ ಅದರ ಮೇಲೆ ಈ ಒಂದು ನಿಂಬೆ ಹಣ್ಣನ್ನು ಇಡಿ. ಈ ನಿಂಬೆ ಹಣ್ಣನ್ನು ಇಟ್ಟು ಅನಂತರವಾಗಿ ಮನೆಯ ಎಡಗೈಯಲ್ಲಿ ಇಟ್ಕೊಳ್ಳಿ. ಮನೆಯ ಮೂಲೆ ಮೂಲೆಗಳಲ್ಲಿ ದಿಕ್ಕು ದಿಕ್ಕುಗಳಿಗೂ ಕೂಡ ಹೋಗಬೇಕು, ಎಲ್ಲ ರೂಮ್ಗಳಿಗೂ ಹೋಗಿ ಇದು ಒಂದು ರೀತಿ ಸಂಚಾರ ಮಾಡ್ಕೊಂಡು ಬನ್ನಿ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಎಂತಹದೇ ದುಷ್ಟಶಕ್ತಿಗಳು, ಕೆಟ್ಟ ಶಕ್ತಿಗಳು ಏನೇ ಇದ್ದರೂ ಕೂಡ ಅವೆಲ್ಲವೂ ಕೂಡ ಆವಾಹನೆ ಮಾಡ್ಕೊಳ್ಳುತ್ತೆ. ಈ ತಂತ್ರಗಾರಿಕೆ ನೀವು ಮಾಡ್ಕೋಬೇಕಾಗಿರೋದು ಸಾಯಂಕಾಲ 7 ಗಂಟೆ ನಂತರ. ನೀವು ಮನೆಯಲ್ಲಿ ಏನಾದ್ರು ಕೆಟ್ಟ ಶಕ್ತಿಯನ್ನು ನಿರ್ಮೂಲನೆ ಮಾಡಬೇಕು ಅಂದರೆ ಅದನ್ನು ರಾತ್ರಿ ಸಮಯದಲ್ಲೇ ಮಾಡ್ಕೊಳ್ಬೇಕು. ಹಗಲೊತ್ತು ಮಾಡ್ಕೊಂಡ್ರೆ ಅದರಿಂದ ಏನೂ ಪ್ರಯೋಜನ ಆಗಲ್ಲ. ಯಾಕಂದರೆ ರಾತ್ರಿ ಸಮಯದಲ್ಲೇ ಈ ದುಷ್ಟಶಕ್ತಿಗಳ ಆರ್ಭಟ ಇರೋದ್ರಿಂದ ಇದನ್ನು ರಾತ್ರಿ ಸಮಯದಲ್ಲೇ ಮಾಡ್ಕೊಳ್ಬೇಕಾಗತ್ತೆ. ಮನೆಯನ್ನೆಲ್ಲ ಸಂಚಾರ ಮಾಡ್ಕೊಳ್ಳಿ ಎಡಗೈಯಲ್ಲಿ ಇಟ್ಕೊಂಡು. ಅನಂತರವಾಗಿ ಅದರ ಮೇಲೆ ಅದನ್ನು ತೆಗೆದುಕೊಂಡು ಒಂದು ಈಶಾನ್ಯ ಮೂಲೆ ಆಗಲಿ ವಾಯುವ್ಯ ಮೂಲೆಯಲ್ಲಾಗಲಿ ಇಡಬೇಕಾಗುತ್ತೆ. ಆಗ್ನೇಯ ನೈಋತ್ಯದಲ್ಲಿ ಇಡುವಂಥದ್ದಿಲ್ಲ, ಈಶಾನ್ಯ ಅಥವಾ ವಾಯುವ್ಯ ಮೂಲೆಯಲ್ಲಿ ಇಡಿ. ಅದರ ಮೇಲೆ ಒಂದು ಪೀಸ್ ಕರ್ಪೂರವನ್ನು ಇಟ್ಟು ಅದನ್ನು ಬೆಳಗಿಸ್ಬಿಡಿ. ಈ ರೀತಿ ಬೆಳಗಿಸಿ ಆ ಕರ್ಪೂರ ಸಂಪೂರ್ಣವಾಗಿ ಉರಿದೋಗ್ಬೇಕು. ಅಲ್ಲಿ ತನಕ ಅದೇ ಜಾಗದಲ್ಲಿ ಬಿಟ್ಬಿಡಿ. ಅಂದರೆ ಎಲ್ಲೂ ಕೂಡ ಅದನ್ನು ಬೇರೆ ಕಡೆ ಇಡೋದಕ್ಕೆ ಹೋಗ್ಬೇಡಿ. ಒಂದು ಕಡೆ ಇಟ್ಟಿದ್ದೀರಾ ಅಂದರೆ ಅದೇ ಜಾಗದಲ್ಲಿ ಇಟ್ಟು ಆ ಕರ್ಪೂರ ಸಂಪೂರ್ಣವಾಗಿ ಅದು ಉರಿಬೇಕು. ಸಂಪೂರ್ಣವಾಗಿ ಉರಿದು ಆರಿದ ನಂತರ ಆ ಒಂದು ನಿಂಬೆ ಹಣ್ಣನ್ನು ಮಾತ್ರ ಕೈಯಲ್ಲಿ ಎತ್ಕೊಂಡು ಅದನ್ನು ತೆಗೆದುಕೊಂಡು ಯಾವುದಾದ್ರೂ 3 ರಸ್ತೆ ಕೂಡುವಂತಹ ಜಾಗ ಏನಿರುತ್ತೆ, 3 ರಸ್ತೆ ಇರುತ್ತಲ್ವ, ಅಲ್ಲಿ ಒಂದು ಸೈಡಲ್ಲಿ ಹಾಕ್ಬಿಟ್ಟು ಬಂದುಬಿಡಿ.
ಮತ್ತೆ ಅದ್ರ ಕಡೆ ತಿರುಗಿಯೂ ಕೂಡ ನೀವು ನೋಡಬಾರ್ದು. 48 ಗಂಟೆಗಳ ಕಾಲ ಆ ರಸ್ತೆಗೆ ನೀವು ಹೋಗೋದಿಕ್ಕೆ ಹೋಗಬೇಡಿ. ಆ ರೀತಿ ನೀವು ಎಚ್ಚರಿಕೆ ವಹಿಸಿ ಈ ನಿಂಬೆಹಣ್ಣನ್ನು ತೆಗೆದುಕೊಂಡು ಹೋಗಿ ಒಂದು 3 ರಸ್ತೆ ಕೊಡುವಂಥ ಜಾಗದಲ್ಲಿ ಹಾಕ್ಬಿಡಿ ಅಷ್ಟೇ. ಅನಂತರವಾಗಿ ಮನೆಯ ಒಳಗಡೆ ಬರೋದಕ್ಕಿಂತ ಮುಂಚೆ ಕೈ ಕಾಲು ಮುಖವನ್ನೆಲ್ಲ ತೊಳೆದು ನಂತರವಾಗಿ ಬಂದು ದೇವರಿಗೆ ಒಂದು ನಮಸ್ಕಾರ ಮಾಡಿ ದೇವರದ ಧೂಪ ಏನಾದರೂ ಇದ್ದರೆ ಅದು ಧೂಪವನ್ನು ಹಾಕಿ, ಕುಂಕುಮ, ದೇವರ ಕುಂಕುಮ ಇದ್ದರೆ ಬೊಟ್ಟನ್ನು ಇಟ್ಕೊಳ್ಳಿ. ಈ ರೀತಿ ಮಾಡಿ ಖಂಡಿತ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಒಂದು 3 ಮಂಗಳವಾರನಾದರೂ ಮಾಡಿ ಮನೆಯಲ್ಲಿ ಎಂಥದ್ದೇ ಸಮಸ್ಯೆ ಇದ್ದರೂ ನಿವಾರಣೆ ಆಗುತ್ತೆ. ಇದು 24 ಗಂಟೆಯಲ್ಲೇ ಪರಿಹಾರ ಕೊಡುವಂತಹ ಒಂದು ಅದ್ಭುತವಾದಂಥ ಪರಿಹಾರ. ನಿಮ್ಗೆ ಗೊತ್ತಾಗ್ಬಿಡುತ್ತೆ ಎಷ್ಟೆಲ್ಲ ಬದಲಾವಣೆ ಆಗಿದೆ, ಎಷ್ಟು ನೆಮ್ಮದಿ ಸುಖ ನಿಮ್ಮ ಜೀವನದಲ್ಲಿ ಇದೆ. ಹಾಗೆಯೇ ಹಣಕಾಸಿನ ಹರಿವು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಹಣದ ಸಮಸ್ಯೆಗಳೇನಾದರೂ ಇತ್ತು ಅಂದರೆ ದೂರವಾಗುತ್ತೆ. ಮಂಗಳವಾರ ಮಾಡ್ಕೊಳ್ಳೋದ್ರಿಂದ ಸಾಲ ಬಾಧೆಗಳು ಕೂಡ ನಿವಾರಣೆ ಆಗುತ್ತೆ. ಎಂತಹದೇ ಸಮಸ್ಯೆಗಳಿದ್ರೂ ದೂರವಾಗುತ್ತೆ. ಇನ್ನು ಕುಟುಂಬದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಆ ಸಮಸ್ಯೆ ಕೂಡ ದೂರವಾಗುತ್ತೆ. ಹಣದ ಹರಿವು ಹೆಚ್ಚಾಗೋದ್ರಿಂದ ಯಾವುದೇ ರೀತಿಯ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರೋದಿಲ್ಲ. ದಾಯಾದಿ ಕಲಹಗಳಿದ್ರೆ ಆ ಕಲಹಗಳು ಕೂಡ ನಿರ್ಮೂಲವಾಗುತ್ತೆ. ಇನ್ನು ಮಕ್ಕಳ ಸಮಸ್ಯೆ ಇದ್ದರೆ ಅದು ಕೂಡ ನಿರ್ಮೂಲ ಆಗುತ್ತೆ. ಏನೇ ಆಗಲಿ ಸಂಕಲ್ಪ ಮಾಡಿಕೊಂಡೇ ನೀವು ಇದನ್ನು ಮಾಡಿ. ನೀವೊಂದು ನಂಬಿಕೆಯಿಂದ ಸಂಕಲ್ಪ ಮಾಡ್ಕೊಂಡು ಮಾಡಿದರೆ ಖಂಡಿತ ನೀವು ಆಸೆ ಪಟ್ಟಂತಹ ಕೋರಿಕೆಗಳು ಏನೇ ಇದ್ದರೂ ಕೂಡ ಅದೆಲ್ಲವೂ ಕೂಡ ನೆರವೇರುತ್ತೆ ಅಂತಲೇ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಅದ್ಭುತವಾದಂಥ ಪರಿಹಾರ. ಹಾಗೆಯೇ ಈ ಉಪ್ಪನ್ನು ಬಿಸಾಕ್ಬೇಡಿ, ನಿಂಬೆಹಣ್ಣು ಮಾತ್ರ ತೊಗೊಂಡೋಗಿ ಬಿಸಾಕಿ. ಈ ಉಪ್ಪನ್ನು ಏನು ಮಾಡಿ ಅಂತಂದರೆ ನಿಮ್ಮಲ್ಲಿ ಏನೋ ಸಿಂಕ್ ಏನಾದ್ರು ಇತ್ತು ಅಂದರೆ ಹಾಕ್ಬಿಟ್ಟು ಕರಗಿಸ್ಬಿಟ್ಟು ಅದನ್ನು ಒಂದು ಚೇಂಬರಲ್ಲಿ ಹಾಕ್ಬಿಡಿ. ಇಲ್ಲಾಂದರೆ ಡ್ರೈನೇಜು ಚರಂಡಿ ಏನಾದರೂ ಇತ್ತು ಅಂದರೆ ಅಲ್ಲಿ ತೊಗೊಂಡೋಗಿ ಆ ಉಪ್ಪನ್ನು ಕರಗಿಸಬೇಕಾದ್ರೆ ಚೆಲ್ಬೋದು ಅಥವಾ ಹಾಗೇ ಚೆಲ್ಬೋದು. ಸಿಂಕಲ್ಲಿ ಹಾಕ್ಬಿಟ್ಟು ನೀರು ಆನ್ ಮಾಡಿಬಿಟ್ಟು ಅದು ಕರಗೋ ತನಕ ನೋಡಿಕೊಂಡು ಆನಂತರ ಬೇಕಾದರೆ ನೀವು ಅದನ್ನು ಕಳಿಸ್ಬೋದು ಹೊರಗೆ. ಈ ರೀತಿ ನೀವು ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ನಂಬಿಕೆಯಿಂದ ಮಾಡಬೇಕು. ಇಂಥ ತಂತ್ರಶಾಸ್ತ್ರಗಳನ್ನು ನಂಬಿ ಮಾಡಿದ್ರೇ ನಮಗೆ ಫಲಿತಾಂಶ ದೊರೆಯೋದು. ನಾವು ನಂಬಿಕೆ ಇಲ್ಲದೆ ಯಾವುದೇ ರೀತಿ ನಮ್ಮ ಮನಸ್ಸಲ್ಲಿ ಏನೋ ಒಂದು ಇಟ್ಕೊಂಡು ಏನೋ ಒಂದು ಮಾಡಬೇಕು ಅಂತೇಳಿ ಮಾಡುವಂಥದ್ದಲ್ಲ. ನಂಬಿಕೆ ಭಕ್ತಿ ಶ್ರದ್ಧೆಯಿಂದ ಮಾಡಿದರೆ ಖಂಡಿತ ನೆರವೇರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.